ನಂಗ ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani ರೇಡಿಯೋ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಆದಿವಾಸಿ ಸಮುದಾಯಗಳ ಸಬಲೀಕರಣದ ಉದ್ದೇಶದೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಇತ್ತೀಚೆಗಷ್ಟೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ರು ಮೊತ್ತದ ಪಿಎಂ ಜನ್ಮನ್ ಯೋಜನೆಗೆ ಚಾಲನೆ ನೀಡಿದರು. ಈ ಯೋಜನೆಯು ದುರ್ಬಲ ಬುಡಕಟ್ಟು ಗುಂಪುಗಳ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸುವ ಗುರಿ ಹೊಂದಿದ್ದು ಮತ್ತು ಆ ಕುಟುಂಬಗಳಿಗೆ ಸುರಕ್ಷಿತ ವಸತಿ, ಶುದ್ಧ ಕುಡಿಯುವ ನೀರು ಮತ್ತು ಮೂಲಸೌಕರ್ಯ ಒದಗಿಸುವ ಗುರಿಯನ್ನು ಹೊಂದಿದೆ. ಅಂತೆಯೇ ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಈ ಪಿಎಂ ಜನ್ಮನ್ ಯೋಜನೆಯ ಕುರಿತು ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಸಂಶೋಧನಾ ಅಧಿಕಾರಿಗಳಾದ ಶ್ರೀಯುತ krishnamurthy ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಸರ್, ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಯವರು ಇತ್ತೀಚೆಗಷ್ಟೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ಬಜೆಟ್ ಅನ್ನು ಉಳ್ಳಂತ ಪಿ ಎಂ ಜನ್ಮನ್ ಯೋಜನೆಯನ್ನ ಚಾಲನೆ ನೀಡಿದ್ದಾರೆ ಸರ್. ಈ ಯೋಜನೆಯಲ್ಲಿ ಸಾಕಷ್ಟು ದುರ್ಬಲ ಬುಡಕಟ್ಟುಗಳ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸೋದಾಗಿರ್ಬೋದು, ಅವರಿಗೆ ಸೌಲಭ್ಯಗಳನ್ನ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಈ ಯೋಜನೆ ಜಾರಿಗೆ ಬಂದಿದೆ ಸರ್. ಹಾಗಿದ್ರೆ ಮೊದಲಿಗೆ ಈ ಪಿ ಎಂ ಜನ್ಮನ್ ಯೋಜನೆಯ ಹಿನ್ನೆಲೆ ಮತ್ತು ಇದು ಯಾವಾಗ ಜಾರಿ ಆಯಿತು ಸರ್?
ಭಾಳ ಪ್ರಮುಖವಾಗಿ ಕಳೆದ ವರ್ಷ ನವೆಂಬರ್ ಹದಿನೈದರಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಪ್ರಸ್ತುತ ವರ್ಷದ ಜನವರಿ ಹದಿನೈದರಂದು ಇದನ್ನು ಸಾಂಕೇತಿಕವಾಗಿ ಲಾಂಚ್ ಮಾಡ್ತಾರೆ ಪಿ ಎಂ ಜನ್ಮನ್ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್
ಭಾಳ ಪ್ರಮುಖವಾಗಿ ಇದೇನಂತಂದರೆ ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಅಂತಕ್ಕಂಥ ಒಂದು ಪಿ ಎಂ ಜನ್ಮನ್ ಅಂತಕ್ಕಂಥ ಒಂದು ಯೋಜನೆಯ ಮುಖಾಂತರ ಏನು ಭಾರತದಲ್ಲಿರ್ತಕ್ಕಂಥ ಸುಮಾರು ಎಪ್ಪತ್ತ ಐದು ನೈಜ ದುರ್ಬಲ ಬುಡಕಟ್ಟು ಗುಂಪುಗಳನ್ನು ಆ ಗುಂಪುಗಳಿಗೆ ಒಂದು ಹನ್ನೊಂದು ನಿರ್ಣಾಯಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಯೋಜನೆಯಾಗಿದೆ. ಏನಂದರೆ ಇವತ್ತಿಗೂ ಕೂಡ ಅಂದರೆ ಈ ಭಾರತ ಸರ್ಕಾರಕ್ಕೆ ಒಂದು ಅರಿವಾಗಿದೆ, ಇವತ್ತಿಗೂ ಕೂಡ ಈ ಫಾರೆಸ್ಟ್ ಬೇಸ್ಡ್ ಏನು ಪಿ ವಿ ಟಿ ಜಿಗಳು ಸಮುದಾಯಗಳು ಇವತ್ತಿಗೂ ಕೂಡ ಸರಿಯಾದ ದಾಖಲಿಕ ದಾಖಲಾತಿಗಳಿಲ್ಲ, ಅವರು ಇವತ್ತಿಗೂ ಕೂಡ ಮೂಲಭೂತ ದಾಖಲಾತಿಗಳಿಂದ ನರಳುತ್ತಿದ್ದಾರೆ ಅಂತಕ್ಕಂಥ ಒಂದು ಅರಿತಂಥ ಸಂದರ್ಭದಲ್ಲಿ ಭಾರತ ಸರ್ಕಾರ ಏನು ಮಾಡಿದೆ, ಈ ಸಮುದಾಯಗಳಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ಮೂರು ವರ್ಷದವರೆಗೆ ಸುಮಾರು ಹದಿನೆಂಟು ರಾಜ್ಯಗಳು ಮತ್ತು ಒಂದು ಕೇಂದ್ರ ಆಡಳಿತ ಪ್ರದೇಶದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ಅನುದಾನದಲ್ಲಿ ಸುಮಾರು ಅಂದರೆ ಹನ್ನೊಂದು ನಿರ್ಣಾಯಕ ಮೂಲಭೂತ ದಾಖಲಾತಿಗಳನ್ನು ಸುಮಾರು ಮೂವತ್ತಕ್ಕೂ ಹೆಚ್ಚು ಇಲಾಖೆಗಳ ಸಹಯೋಗದೊಂದಿಗೆ ಅವರಿಗೆ ಅಗತ್ಯ ದಾಖಲಾತಿಗಳನ್ನ ಒದಗಿಸಿಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಯೋಜನೆಗಳು ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ಪಿ ವಿ ಟಿ ಜಿ ಅಂತ ಏನು ನಾವು ಕರಿತೀವಲ್ಲ, ಅಂದರೆ ಪರ್ಟಿಕ್ಯುಲರ್ ವಲ್ನರಬಲ್ ಟ್ರೈಬ್ಸ್ ಅಂತ, ನೈಜ ದುರ್ಬಲ ಬುಡಕಟ್ಟುಗಳಂತ ಕರೆಯುವಂಥ ಜೇನು ಕುರುಬ ಮತ್ತು ಕೊರಗ ಸಮುದಾಯಗಳಿಗೆ, ಅಂದರೆ ರಾ ನಮ್ಮ ರಾಜ್ಯದ ಐದು ಜಿಲ್ಲೆಗಳಲ್ಲಿರ್ತಕ್ಕಂಥ ಈ ಪಿ ವಿ ಟಿ ಜಿಗಳನ್ನು ಒಳಗೊಂಡಂತೆ ಸಾಂಕೇತಿಕವಾಗಿ ಮೈಸೂರಿನ ಈಗ ಆರಂಭಿಕ ತೆಗೆದುಕೊಂಡಿದ್ದಾರೆ. ಮುಂದಿನ ಮೂರು ವರ್ಷಗಳಲ್ಲಿ ಐದು ಜಿಲ್ಲೆಗಳಲ್ಲಿರ್ತಕ್ಕಂಥ ಪಿ ವಿ ಟಿ ಜಿ ಸಮುದಾಯಗಳನ್ನು ಗುರುತಿಸಿ ಅವರಿಗೆ ಅಗತ್ಯ ದಾಖಲಾತಿಗಳನ್ನ ಮಾಡಿಕೊಡ್ತಕ್ಕಂಥದ್ದು ಮತ್ತು ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯವಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದೆ. ಪ್ರಸ್ತುತ ಈ ಮೂರು ವರ್ಷಗಳ ಅವಧಿವರೆಗೂ ಕೂಡ ಈ ಯೋಜನೆ ಇರ್ತಕ್ಕ ಇರ್ತದೆ ಸರ್.
ಸರ್, ಹಾಗಿದ್ರೆ ಈ ಪಿ ಎಂ ಜನಮನ್ ಯೋಜನೆಯ ಮೂಲ ಗುರಿ ಉದ್ದೇಶಗಳೇನು ಸರ್?
ಸರ್, ಈಗಾಗಲೇ ನಾನು ತಿಳಿಸಿದ ಹಾಗೆ ಪಿ ಎಂ ಜನಮನ್ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಆ ಸಮುದಾಯಗಳಿಗೆ ಈ ರೀತಿ ಬೇಸಿಕ್ ನೀಡ್ಸ್ಗಳೇನಿದೆಯಲ್ಲ, ಅಗತ್ಯ ದಾಖಲೀಕರಣಗಳನ್ನ ಮಾಡಿಕೊಡ್ತಕ್ಕಂಥದ್ದು, ಅಂದರೆ ಎಲ್ಲರಿಗೂ ಶಾಶ್ವತ ಮನೆ ಮಾಡ್ತಕ್ಕಂಥದ್ದು, ಪ್ರತಿ ಮನೆ ಮನೆಗೂ ನಳದ ನೀರನ್ನು ಒದಗಿಸಿಕೊಡ್ತಕ್ಕಂಥದ್ದು, ಹಳ್ಳಿ ಹಳ್ಳಿವರೆಗೂ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥ, ಅಂದರೆ ನೂರಕ್ಕೂ ಅಥವಾ ಅದಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಪ್ರತಿ ಹಳ್ಳಿ ಆಡಿ ವಾಸಸ್ಥಳಗಳಿಗೆ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು, ಮನೆ ಮನೆವರೆಗೂ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥದ್ದು, ಎಲ್ಲರಿಗೂ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು, ಕೌಶಲ್ಯ ಅಭಿವೃದ್ಧಿ ತರಬೇತಿಗಳು ನೀಡ್ತಕ್ಕಂಥದ್ದು, ಆರೋಗ್ಯಕ್ಕೆ ಸಂಬಂಧಿಸಿದಂಥ ಯೋಜನೆಗಳನ್ನು ನೀಡ್ತಕ್ಕಂಥದ್ದು, ಮತ್ತು ಎಲ್ಲರಿಗೂ ಕೂಡ ಪೌಷ್ಟಿಕ ಆಹಾರವನ್ನು ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಂಗನವಾಡಿಗಳು ಮತ್ತು ಇತರೆ ಸಮುದಾಯ ಆಧಾರಿತ ಸಂಸ್ಥೆಗಳ ಮುಖಾಂತರ ಅವರಿಗೆ ಆರೋಗ್ಯ ಪೋಷಕಾಂಶಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು, ಮತ್ತು ಜೀವನೋಪಾಯ ಸುಧಾರಣೆಗಳಿಗೆ ಏನೆಲ್ಲ ಬೇಕಾಗಿರ್ತದೆ ಅಂತಕ್ಕಂಥ ಅಂಶಗಳನ್ನ ಒದಗಿಸಿಕೊಡ್ತಕ್ಕಂಥದ್ದು, ಮತ್ತು ಆ ಪ್ರದೇಶಗಳಲ್ಲಿ ದೂರವಾಣಿ ಸಂಪರ್ಕ ಕಡ್ಡಾಯ ಇರಲೇಬೇಕು ಅಂತಕ್ಕಂಥದ್ದು ಒಂದು ಯೂನಿವರ್ಸಲ್ ಸರ್ವಿಸ್ ಅಬ್ಲಿಕೇಶನ್ ಅಂತೇಳಿ ಫಂಡ್ ಅಡಿಯಲ್ಲಿ, ಅಂದರೆ ಆ ಒಂದು ಯೂನಿವರ್ಸಲ್ ಸರ್ವೀಸಸ್ ಅಬ್ಲಿಗೇಷನ್ ಫಂಡ್ ಅಡಿಯಲ್ಲಿ ಅವ್ರಿಗೆ ಏನು ಮಾಡ್ತಕ್ಕಂದ್ರೆ ಈ ದೂರವಾಣಿ ಸಂಪರ್ಕವನ್ನು ಒದಗಿಸಿಕೊಡ್ತಕ್ಕಂಥದ್ದು, ಮತ್ತು ಉಚಿತ ಪಡಿತರ ಚೀಟಿಗಳನ್ನು ಅವರಿಗೆ ಕೊಡ್ತಕ್ಕಂಥದ್ದು, ಉಚಿತ ಎಲ್ ಪಿ ಜಿ ಗ್ಯಾಸ್ಗಳನ್ನ ಕೊಡ್ತಕ್ಕಂಥದ್ದು, ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಕೂಡ ಅವರಿಗೆ ಪ್ರಧಾನಮಂತ್ರಿಯರ ಜನ ಆರೋಗ್ಯ ಯೋಜನೆಯ ಅಡಿಯಲ್ಲಿ ಏನು ಅವರಿಗೆ ಆರೋಗ್ಯ ಸ ಯೋಜನೆಗಳನ್ನ ರೂಪಿಸಿಕೊಡ್ತಕ್ಕಂಥದ್ದು, ಮತ್ತು ಗರ್ಭಿಣಿಯರಿಗೆ ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಏನು ರಾಜ್ಯ ಸರ್ಕಾರದಲ್ಲಿ ಜಾರಿಯಲ್ಲಿದೆ ಅದನ್ನು ಇನ್ನೂ ಹೆಚ್ಚಿನ ಗಮನ ಕೊಟ್ಟು ಅವ್ರಿಗೆ ಅಗತ್ಯ ಸೌಲಭ್ಯಗಳನ್ನ ಒದಗಿಸಿಕೊಡ್ತಕ್ಕಂಥದ್ದು, ಮತ್ತು ಗರ್ಭಿಣಿ ಮತ್ತು ಹಾಲುಣಿಸುವ ತಾಯಂದಿರಿಗೆ ಅವ್ರನ್ನ ಪೋಷಣೆ ಮಾಡ್ತಕ್ಕಂಥ ಯೋಜನೆಗಳು, ಮತ್ತು ಸಾಂಸ್ಥಿಕ ಸುಶ್ರುತಿ ಏನಿದೆ ಅಂದರೆ ಹೆರಿಗೆ ಸಂದರ್ಭದಲ್ಲಿ ಅವರಿಗೆ ಒಂದು ಹೆಚ್ಚಿನ ಕೇರ್ ರೂಮ್ ಅಂತ ಒಂದು ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನದ ಅಡಿಯಲ್ಲಿ ಅವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಆದಿವಾಸಿಗಳು ನರಳುತ್ತಿರ್ತಕ್ಕಂಥ ಸಿಕ್ಕಲ್ ಸೆಲ್ ಅನಿಮಿಯಾ ಅಂತಕ್ಕಂಥ ಈ ರೋಗ ಹರಡ್ತಾ ಹರಡ್ತಾ ಇದೆಯಲ್ಲ ದಿನ ದಿನಕ್ಕೆ, ಅದನ್ನು ಹರಡುವ ಪ್ರದೇಶಗಳನ್ನ ಫಸ್ಟು ದಾಖಲೀಕರಣ ಮಾಡ್ತಕ್ಕಂಥದ್ದು, ಗುರುತಿಸ್ತಕ್ಕಂಥದ್ದು, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತು ಹಂಡ್ರೆಡ್ ಪರ್ಸೆಂಟ್ ರೋಗ ನಿರೋಧಕ ಲಸಿಕೆಗಳನ್ನು ಕೂಡ ಇವರಲ್ಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಿದೆ. ಕ್ಷಯರೋಗ ನಿರ್ವಹಣೆ ಆಗಿರ್ಬೋದು, ಮಧ್ಯಾಹ್ನದ ಬಿಸಿಯೂಟ ಇರ್ಬೋದು, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಇರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆಗಳು, ಈ ಥರ ಹತ್ತಾರು ಯೋಜನೆಗಳನ್ನು ಸಮುದಾಯದ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥದ್ದೇ ಈ ಪಿ ಎಂ ಜನ್ಮನ್ ಯೋಜನೆ ಅಂತಕ್ಕಂಥದ್ದು.
ಹ್ಮ್ ಸರ್, ಹಾಗಿದ್ರೆ ಯಾವ್ಯಾವ ಬುಡಕಟ್ಟುಗಳು ಈ ಯೋಜನೆಯ ಫಲವನ್ನು ಪಡ್ಕೋಬೋದಾಗಿದೆ ಸರ್?
ಇದು ಒಟ್ಟಾರೆ ಸುಮಾರು ಭಾರತದಲ್ಲಿ ಎಪ್ಪತ್ತೈದು ಪರ್ಟಿಕ್ಯುಲರ್ ವಲ್ನರಬಲ್ ಟ್ರೈಬ್ಸ್ ಅಂತ ನಾವೇನು ಕರಿತೀವಲ್ಲ, ನೈಜ ದುರ್ಬಲ ಬುಡಕಟ್ಟು ಸಮುದಾಯಗಳು ಅಂತ ಏನು ಕರಿತೀವಲ್ಲ, ಹಾಗಾಗಿ ಪಿ ವಿ ಟಿ ಜಿ ಅಂತ ಕರೀತಾರೆ. ಆ ಪಿ ವಿ ಟಿ ಜಿ ಸಮುದಾಯಗಳಿಗೆ ಮಾತ್ರ ಇದು ಈ ಮೊದಲನೇ ಬಾರಿಗೆ ಕಾನ್ಸಂಟ್ರೇಟ್ನ ಹೆಚ್ಚು ಫೋಕಸ್ನ ಮಾಡ್ತಾ ಇದೆ. ಅದು ಹದಿನೆಂಟು ರಾಜ್ಯಗಳಲ್ಲಿ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶವನ್ನು ಒಳಗೊಂಡಂತೆ ಕರ್ನಾಟಕದಲ್ಲಿ ಜೇನು ಕುರುಬ ಮತ್ತು ಕೊರಗ ಸಮುದಾಯದವರಿಗೆ ಈ ಯೋಜನೆ ತುಂಬ ಅವ್ರಿಗೆ ಒತ್ತು ಕೊಟ್ಟು ಅವ್ರಿಗೆ ಅಗತ್ಯ ಇರತಕ್ಕಂಥ ಸೌಲಭ್ಯಗಳನ್ನ ಒದಗಿಸಿಕೊಡುವಂಥ ಕೆಲಸಗಳನ್ನ ಮಾಡ್ತಾ ಇದೆ.
ಹ್ಮ್ ಸರ್, ಹಾಗಿದ್ರೆ ಸಮಾಜದ ಅಂಚಿನಲ್ಲಿರುವಂಥ ಬುಡಕಟ್ಟುಗಳ ಅಭಿವೃದ್ಧಿಗೆ ಅವರ ಪ್ರಮುಖ ಬೇಡಿಕೆಗಳು ಯಾವ್ಯಾವ ಇದಾವೆ ಸರ್?
ಸರ್, ಈಗ ಆಗಲೇ ನಾವು ಒಂದಷ್ಟು ತಿಳಿಸಿರುವ ಚರ್ಚಿಸುವ ವಿಚಾರಗಳನ್ನು ತಾವು ಗಮನಿಸ್ತಾ ಹಿನ್ನೆಲೆಯಲ್ಲಿ ಹೇಳ್ಬೋದು, ಸಮಾಜದ ಅಂಚಿನಲ್ಲಿ ಬುಡಕಟ್ಟುಗಳ ಅಭಿವೃದ್ಧಿಗೆ ಅವರ ಪ್ರಮುಖ ಬೇಡಿಕೆಗಳೇ ಒಂದು ವಿಚಿತ್ರವಾಗಿರ್ತಕ್ಕಂಥದ್ದು. ಅವ್ರು ಇವತ್ತಿಗೂ ಕೂಡ, ಇವತ್ತಿನ ಸ್ವತಂತ್ರ ಭಾರತದಲ್ಲೂ ಕೂಡ ಅವರು ಬೇಡ್ಕೊಳ್ತಾ ಇರ್ತಕ್ಕಂಥ ಕನಿಷ್ಠ ಮೂಲಭೂತ ಸೌಕರ್ಯಗಳು ನಮಗೆ ಕೊಡಿ ಕೊಡಿ ಅಂತಕ್ಕಂಥದ್ದು, ಶಿಕ್ಷಣಕ್ಕೆ ಸಂಬಂಧಿಸಿದಂಥ ನಮಗೊಂದು ಅವಕಾಶಗಳನ್ನ ಮಾಡಿಕೊಡಿ, ನಮ್ಮಲ್ಲಿ ಮಕ್ಕಳು ಓದಿದ್ದಾರೆ ಅವ್ರಿಗೇನೋ ಉದ್ಯೋಗ ಅವಕಾಶವನ್ನು ಮಾಡಿಕೊಡಿ, ನಮಗೊಂದು ಸರ್ಕಾರಿ ಉದ್ಯೋಗ ಕೊಡಿ, ನಮಗೊಂದು ಇರೋಕೆ ಮನೆ ಕೊಡಿ, ನಾವೊಂದು ಉಳುಮೆ ಮಾಡೋಕ್ಕೆ ಭೂಮಿ ಕೊಡಿ, ಆ ಭೂಮಿಲಿ ಏನಾದ್ರು ಬಿತ್ತೋಕ್ಕೂ ಕೂಡ ನಮ್ಗೆ ಅನುವು ಮಾಡಿಕೊಡಿ, ಈ ಥರದ ಒಂದು ಅತ್ಯಂತ ಮೂಲಭೂತ ಸೌಕರ್ಯಗಳ ಬಗ್ಗೆನೇ ಹೆಚ್ಚಿನ ನಮ್ಮಲ್ಲಿ ನಾವೀಗ ಕ್ಷೇತ್ರದಲ್ಲಿ ಹೆಚ್ಚು ಓಡಾಡೋದ್ರಿಂದ ಈ ಥರದೇ ಬೇಡಿಕೆಗಳು ಹೆಚ್ಚಾಗ್ತಾ ಇದೆ.
ಹ್ಮ್
ಮತ್ತು ಭಾಳ ಪ್ರಮುಖವಾಗಿ ಮಹಿಳೆಯರು ಮಕ್ಕಳುಗಳಿಗೆ ತುಂಬ ಅನೇಕ ಕಾಯಿಲೆಗಳಿಂದ ನರಳುತ್ತಿದ್ದಾರೆ. ಈ ರಕ್ತ ಹೀನತೆಗಳಿಂದ ಹಿಡಿದು ಅಪೌಷ್ಟಿಕತೆ ಕಾಯಿಲೆಗಳಿಂದನೂ ಕೂಡ ಹಿಡಿದು ಈ ಥರದ ಹಲವಾರು ಸಮಸ್ಯೆಗಳನ್ನು ಅವರು ಎದುರಿಸಿರೋದ್ರಿಂದ ನಮ್ಮ ನಮ್ಮ ಮುಂದೆ ಅವ್ರಿಗೆ ಹೇಳತಕ್ಕಂಥ ಇಷ್ಟೇ, ನಮಗೆ ಒಂದು ಭೂಮಿ ಕೊಡಿ, ನಮಗೊಂದು ಉದ್ಯೋಗ ಕೊಡಿ, ನಾವಿರೋಕ್ಕೊಂದು ಜಾಗ ಕೊಡಿ, ನಮ್ಮನ್ನು ಸ್ವತಂತ್ರವಾಗಿ ಬಿಡಿ ಅಂತಕ್ಕಂಥ ಬೇಡಿಕೆಗಳು ತುಂಬ ಕಮ್ಯುನಿಟಿಯ ಜೊತೆಗೆ ನಾವು ಇರೋದ್ರಿಂದ ಈ ಥರದ ಮೂಲಭೂತ ಸಮಸ್ಯೆಗಳನ್ನೇ ಅವ್ರು ತುಂಬ ಬೇಡಿಕೆಗಳಾಗಿ ನಮ್ಮಲ್ಲಿ ಕೇಳ್ತಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮನ್ನು ಸರ್ಕಾರ ಗಣನೆ ತಕೊಳ್ಳಿ, ನಮ್ಮನ್ನು ಕರೆದು ಮಾತಾಡಿಸ್ಲಿ, ನಮಗೊಂದು ನಿಗಮ ಮಂಡಳಿ ಕೊಡಿ, ನಮ್ಮನ್ನು ಸರ್ಕಾರ ಒಂದು ತಿಂಗ್ಳಿಗೊಂದು ಸಾರಿ ಆದರೂ ನಮ್ಮನ್ನು ಕರೆದು ನಿಮ್ಮ ಕಷ್ಟ ಏನು ಅಂತ ಕೇಳುವಂಥ ಸ್ಥಿತಿ ನಿರ್ಮಾಣ ಆಗಲಿ, ನಮ್ಮಲ್ಲೇ ಬಂದೊಂದು ಪಾರ್ಲಿಮೆಂಟ್ ಮಾಡಿ, ನೀವು ವಿಧಾನಸೌಧದಲ್ಲಿ ಮಾಡಬೇಡಿ, ದೆಹಲಿಲಿ ಮಾಡಬೇಡಿ, ನಮ್ಮಲ್ಲಿ ಮಾಡಿ ಅಂತಕ್ಕಂಥ ಕಮ್ಯುನಿಟಿಗಳ ಸಂದರ್ಭದಲ್ಲಿ ನಮ್ಮ ನಾವು ಫೀಲ್ಡ್ಗೆ ಹೋದಾಗ ನಮ್ಮಲ್ಲಿ ಅವರದ್ದು ನಮ್ಮನ್ನು ಕೇಳ್ತಿದ್ದಾರೆ ಸರ್. ಈ ಥರದ ಹಲವಾರು ಬೇಡಿಕೆಗಳನ್ನ ಅವ್ರು ಇಡ್ತಿದ್ದಾರೆ
ಸರ್. ಯಾವ್ಯಾವ ಇಲಾಖೆಗಳು ಈ ಯೋಜನೆಯನ್ನು ಕಾರ್ಯಗತಗೊಳಿಸುವಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಸರ್?
ಸರ್. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಇಲಾಖೆಗಳಿದೆ ಸರ್.
ಹ್ಮ್
ಎಲ್ಲವೂ ಆರೋಗ್ಯ ಇಲಾಖೆಯಿಂದ ಹಿಡಿದು ಕಂದಾಯ ಇಲಾಖೆಯಿಂದ ಹಿಡಿದು ಇಪ್ಪತ್ತಕ್ಕೂ ಹೆಚ್ಚು ಇಲಾಖೆಗಳು ಈ ಯೋಜನೆಯನ್ನು ಇಂಪ್ಲಿಮೆಂಟೇಷನ್ ಮಾಡೋದು. ನಿಮಗೆ ಅದು ಹಿಂದೆ ನಾವು ಹೇಳಿದ್ವಲ್ಲ ದೂರವಾಣಿ ಸಂಪರ್ಕ, ಯೂನಿವರ್ಸಲ್ ಸರ್ವಿಸ್ ಅಬ್ಲಿಗೇಷನ್ ಫಂಡ್ ಅಡಿಯಲ್ಲಿ ಅಂದರೆ ಆ ಥರದ ಈ ಒಂದು ದೂರವಾಣಿ ಸಂಪರ್ಕಗಳ ಇಲಾಖೆಗಳು ಕೂಡ ಇದರಲ್ಲಿ ಎಲ್ಲ ಇಲಾಖೆಗಳು ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಇಲಾಖೆಗಳು ಈ ಯೋಜನೆಯನ್ನು ಇಂಪ್ಲಿಮೆಂಟೇಷನ್ ಮಾಡುವುದರಲ್ಲಿ ಕಾರ್ಯೋನ್ಮುಖವಾಗಿ ಪ್ರತಿನಿತ್ಯ ಕೆಲಸ ಮಾಡ್ತಾ ಇದೆ ಸರ್.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಈಗ ತಾವು ಹೇಳಿದ್ರಿ ಮೂಲ ಆದಿವಾಸಿಗಳ ಬೇಡಿಕೆಗಳಲ್ಲಿ ಕಂಡುಬರ್ತು ಅಂದರೆ ಜಮೀನನ್ನ ಕೇಳೋದಾಗಿರ್ಬೋದು, ಅವರು ಆ ಜಮೀನಿನಲ್ಲಿ ಒಂದು ಕೃಷಿಯನ್ನ ಮಾಡ್ಕೊಂಡು ಕೃಷಿ ಆಧಾರಿತ ಜೀವನವನ್ನು ನಡೆಸೋದಾಗಿರ್ಬೋದು. ಜೊತೆಗೆ ಮೂಲ ಆದಿವಾಸಿಗಳು ಅರಣ್ಯ ವಾಸಿಗಳಾಗೋದ್ರಿಂದ ಅವರಿಗೆ ಕೆಲವೊಂದು ಅರಣ್ಯದ ಜೊತೆ ನಂಟಿರುತ್ತೆ, ಅರಣ್ಯ ಕಿರು ಉತ್ಪನ್ನಗಳನ್ನ ನಂಬಿ ಜೀವನವನ್ನು ನಡೆಸಿರ್ತಾರೆ ಸರ್. ಅದೇ ರೀತಿ ನೋಡ್ತು ಅಂದ್ರೆ ಸಿ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಅವ್ರಿಗೆ ಸಿಗ್ಬೇಕಾದಂಥ ವೈಯಕ್ತಿಕ ಹಕ್ಕಾಗಿರ್ಬೋದು, ಅರಣ್ಯ ಹಕ್ಕಾಗಿರ್ಬೋದು, ಇದು ಸಿಗೋದ್ರಲ್ಲಿ ವಿಫಲರಾಗ್ತಿರೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಆಗಿರ್ಬೋದಲ್ಲ ಸರ್?
ಅಲ್ಲ, ಖಂಡಿತ ಸರ್, ತಮ್ಮ ಮಾತು ಸತ್ಯ. ಬಟ್ ಏನಾಗಿದೆ ಅಂದರೆ ಎರಡು ಸಾವಿರದ ಆರರ ಅರಣ್ಯ ಹಕ್ಕು ಕಾಯ್ದೆ ಏನಿದೆಯಲ್ಲ, ಈ ಕಾಯ್ದೆ ಎರಡು ಸಾವಿರದ ಹನ್ನೆರಡರಲ್ಲಿ ತಿದ್ದುಪಡಿಯನ್ನು ಒಳಗೊಂಡು ಒಂದು ಸರ್ವತೋಮುಖ ಕಾಯ್ದೆಯಾಗಿ ಹೊರ ಬರ್ತದೆ. ಈ ಕಾಯ್ದೆಗಳ ಬಗ್ಗೆ ಸಮುದಾಯಕ್ಕೆ ಒಂದು ನಾಲೆಡ್ಜ್ ಇದೆ, ಅಧಿಕಾರಿಗಳಿಗೆ ಒಂದು ನಾಲೆಡ್ಜ್ ಇದೆ, ಮತ್ತು ಅರಣ್ಯ ಇಲಾಖೆಯವರಿಗೆ ಒಂದು ನಾಲೆಡ್ಜ್ ಇದೆ. ಇಲ್ಲೇನಿದೆ, ಈ ಈ ಎಲ್ಲರ ಸಮ್ಮುಖದಲ್ಲಿ ಅರಣ್ಯ ಇಲಾಖೆ ಇಂಪ್ಲಿಮೆಂಟ್ ಫಾರೆಸ್ಟ್ ರೈಟ್ ಆಕ್ಟ್ ಕಾಯ್ದೆ ಇಂಪ್ಲಿಮೆಂಟೇಷನ್ ಆಗಬೇಕಾದಂಥ ಅಗತ್ಯ ಇದೆ. ಬಟ್ ಏನಾಗ್ತಿದೆ, ಪುಸ್ತಕದ ಮಾಹಿತಿಗಳನ್ನು ಸಮುದಾಯವು ಅರ್ಥೈಸ್ಕೊಳ್ಳೋದು ಒಂದು ಕಡೆ ಆದರೆ, ಪುಸ್ತಕದ ಮಾಹಿತಿಯನ್ನು ಅಧಿಕಾರಿಗಳು ಅರ್ಥೈಸ್ಕೊಳ್ತಕ್ಕಂಥದ್ದು ಒಂದು ಕಡೆ ನಿಟ್ಟಿನಲ್ಲಿ ಆಗ್ತಾ ಇದೆ. ಇವರೆಲ್ಲರ ಸಮ್ಮುಖದಲ್ಲಿ ಕರೆದು ಅರಣ್ಯ ಹಕ್ಕು ಕಾಯ್ದೆ ಏನು ಹೇಳುತ್ತೆ, ಯಾಕೆಂದರೆ ಒಂದು ಗ್ರಾಮ ಸಭೆಯಲ್ಲಿ ಏನಿರುತ್ತೆ, ಒಂದು ಗ್ರಾಮ ಮಟ್ಟದಲ್ಲಿ ಅರಣ್ಯ ಸಮಿತಿನ ಒಂದು ಪ್ರಪೋಸಲ್ ಆದಂಥ ಅರ್ಜಿಗಳನ್ನ ಅದು ಡಿ ಸಿ ಕಮಿಟಿ ಅಂತ ಏನಿರ್ತದಲ್ಲ, ಎ ಸಿ ಮತ್ತು ಡಿ ಸಿ ಕಮಿಟಿ ಅಂತ ಇರ್ತದೆ, ಉನ್ನತ ಜಿಲ್ಲಾ ಮಟ್ಟದ ಕಮಿಟಿಲಿ ಮಾತ್ರ ಅದನ್ನು ವಿಲೇವಾರಿ ಮಾಡೋದಾಗಿರಲಿ ಅಥವಾ ತಿರಸ್ಕರಿಸುವಂಥ ಈ ಕೆಲಸಗಳಾಗಬೇಕಾಗಿದೆ. ಆದರೆ ಏನಾಗ್ತಿದೆ, ಪಿ ಡಿ ಒ ಲೆವೆಲ್ಗಳಲ್ಲಿ ಅವ್ರಿಗೆ ಎಂಡಾಸ್ಮೆಂಟ್ ಕೊಡೋದು, ಅವ್ರು ಪಿ ಡಿ ಒ ಲೆವೆಲ್ಗಳಲ್ಲಿ ಅವ್ರನ್ನ ಆ ಅರ್ಜಿಗಳನ್ನ ವಜಾಗೊಳಿಸ್ತಕ್ಕಂಥದ್ದು ತುಂಬ ನಿದರ್ಶನಗಳು ನಮಗೆ ಬರ್ತಾ ಇದೆ ನಾವು ಫೀಲ್ಡ್ಗಳಿಗೆ ಹೋದಾಗ. ಬಟ್ ಅದಕ್ಕೆ ಎಲ್ಲ ಅವಕಾಶಗಳಿಲ್ಲ. ಪಿ ಡಿ ಒಗಳೇ ಆಗಲಿ ಅಥವಾ ಸ್ಥಳೀಯ ಮಟ್ಟದ ಅಧಿಕಾರಿಗಳು ಒಂದು ಮೂಲ ಒಂದು ಒಂದು ಗ್ರಾಮ ಸಭೆಯಲ್ಲಿ ಅಥವಾ ಒಂದು ಗ್ರಾಮ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಒಳಗಡೆ ಪ್ರಪೋಸಲ್ ಆದಂಥ ಒಂದು ತೆಗೆದುಕೊಂಡಂಥ ಅರ್ಜಿನ ಅವರು ತಿರಸ್ಕರಿಸ ಮಾಡಕ್ಕೆ ಬರಲ್ಲ. ಹಾಗಾಗಿ ಏನಾಗಿದೆ, ಅದ್ರ ಬಗ್ಗೆ ಅವರಿಗೆ ಹೆಚ್ಚಿನ ತಿಳುವಳಿಕೆಗಳು, ತರಬೇತಿಗಳನ್ನ ನೀಡಬೇಕಾಗಿದೆ. ಬಹಳ ಪ್ರಮುಖವಾಗಿ ಅರಣ್ಯ ಹಕ್ಕು ಕಾಯ್ದೆ ಅಂತಕ್ಕಂಥದ್ದು ಇದು ಆದಿವಾಸಿಗಳಿಗೆ ಉಳಿದಂಥ ಮತ್ತೊಂದು ಸಂವಿಧಾನ ಅಂತ ಸಮುದಾಯದವರು ನಮ್ಮ ಒಟ್ಟಿಗೆ ಸದಾ ಮಾತಾಡ್ತಾರೆ.
ಹೌದು.
ಅಲ್ಲಿ ಪ್ರಮುಖವಾಗಿ ವೈಯಕ್ತಿಕ ಹಕ್ಕು ಅಂತಕ್ಕಂಥದ್ದು ಒಂದು ಭಾಗ ಆದರೆ ಅವರು ಸಾಮುದಾಯಿಕ ಹಕ್ಕು ಕೂಡ ಇದೆ. ಅಂದರೆ ಬುಡಕಟ್ಟು ಸಮುದಾಯಗಳು, ಆದಿವಾಸಿ ಸಮುದಾಯಗಳು ಒಂದು ಸ್ವತಂತ್ರವಾಗಿ ಅವರ ಜೀವನವನ್ನ ಕಾಡಿನ ಜೊತೆ ಜೊತೆಯಲ್ಲಿ ಬದುಕ್ತಕ್ಕಂಥ ಕಾಯ್ದೆ ಇದಾಗಿದೆ. ಈ ಕಾಯ್ದೆ ರಾಜ್ಯದಲ್ಲಿ ಇವತ್ತಿಗೂ ಇಂಪ್ಲಿಮೆಂಟೇಷನ್ ಒಂದು ನಿಧಾನಗತಿ ಆಮೆಯ ನಡಿಗೆ ನಡೆಯಲ್ಲಿ ನಡೀತಾನೆ ಇದೆ. ಕೆಲವು ಭಾಗದಲ್ಲಿ ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಇದು ಚಾಮರಾಜನಗರ, ಕೊಡಗು ಈ ಭಾಗದಲ್ಲಿ ಹೆಚ್ಚು ಕೂಡ, ಮೈಸೂರು ಡಿಸ್ಟಿಕ್ ಈ ಭಾಗದಲ್ಲಿ ಹೆಚ್ಚು ಇಂಪ್ಲಿಮೆಂಟೇಷನ್ ಆಗಿದೆ. ಇನ್ನುಳಿದಂತೆ ರಾಮನಗರ ಕೆಲವು ಭಾಗಗಳು, ಒಂದು ಬೆಂಗಳೂರು ದಕ್ಷಿಣ ಈ ಕಡೆ ಭಾಗದಲ್ಲಿ ಸಂಬಂಧಪಟ್ಟಂಗೆ ಇದು ಹೆಚ್ಚಿಗೆ ಇಂಪ್ಲಿಮೆಂಟೇಷನ್ ಆಗದೇ ಇರತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ಅರಣ್ಯ ಹಕ್ಕು ಕಾಯ್ದೆ ಅಂತಕ್ಕಂಥದ್ದು ಸಮುದಾಯದವರು ಒಪ್ಪಿಕೊಂಡದಂತ ನಮ್ಗೆ ಇದೊಂದು ಎರಡೇ ರೀತಿಯ ಸಂವಿಧಾನ ಇದಾಗಿದೆ, ಇದು ಜಾರಿ ಆಗಬೇಕು. ಪ್ರತಿನಿತ್ಯ ನಾವು ಹೋದಾಗೆಲ್ಲ ಕೂಡ ಅದನ್ನು ನಮಗಿಲ್ಲ ಹಕ್ಕುಪತ್ರ ತಗೋತಾ ಇಲ್ಲ, ನಮಗಿಲ್ಲ ಹಕ್ಕುಪತ್ರ ಕೊಟ್ಟಿಲ್ಲ ಅವ್ರು. ಯಾಕೆಂದ್ರೆ ಒಂದು ಅರಣ್ಯ ಹಕ್ಕು ಕಾಯ್ದೆ ಕ್ಲಿಯರ್ ಡೈರೆಕ್ಷನ್ ಹೇಳಿದೆ, ನೀವು ಅವರಲ್ಲಿ ಯಾವುದೇ ರೀತಿ ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಕೇಳಿ ಇಲ್ವಾ, ಅವರು ಯಾವ ಹೇಳಿಕೆ ಸಾಕ್ಷಿ, ಅವ್ರ ಹಿರಿಯರ ಹೇಳಿಕೆ ಇದೆಯಲ್ಲ ಅದೊಂದು ಸಾಕ್ಷಿಯ ಪರಿಗಣಿಸಿ ಅವರ ಮನೆ ಹಿಂದೆ ಮನೆ ಕಟ್ಟಿದ್ದು, ಬಕ್ರೆ ಚೋಳಿ ಬರುತ್ತಲ್ಲ, ಬಕ್ರೆ ಚೂರಾಗಿರ್ಬೋದು, ಅವ್ರ ಅಡುಗೆ ಮಾಡ್ಕೊಂಡಿದ್ದ ಜಾಗ ಇರ್ಬೋದು, ಗೋಡೆ ತಿಟ್ಟುಗಳನ್ನೆಲ್ಲ ಕೂಡ ನೀವು ದಿಬ್ಬಗಳನ್ನ, ರಾಗಿಗುಳಿಗಳನ್ನ, ಸಾಕ್ಷ್ಯಾಧಾರಗಳನ್ನ ಪರಿಗಣಿಸಿ ಅವ್ರಿಗೆ ಜಮೀನನ್ನ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಈ ರೀತಿಯೆಲ್ಲ ಕಾಯ್ದೆ ಹೇಳಿದೆ. ಕಾಯ್ದೆಗಳನ್ನ ನಾವು ಅರ್ಥೈಸ್ಕೊಂಡಿರ್ತಕ್ಕ ಅಧಿಕಾರಿಗಳಾದ ನಾವು ಅರ್ಥೈಸ್ಕೊಳ್ತಾ ಇರ್ತಕ್ಕ ಅವ್ರಿಗೂ ಅಗತ್ಯ ಇದೆ, ತರಬೇತಿಗಳ ಅಗತ್ಯ ಇದೆ. ಸಮುದಾಯಕ್ಕೂ ಕೂಡ ಕೆಲವೊಂದು ತರಬೇತಿಯನ್ನು ನೀಡಬೇಕಾಗಿದೆ. ಹಾಗಿದ್ದಾಗ ಮಾತ್ರ ಅರಣ್ಯ ಕಾಯ್ದೆ ಸರಿಯಾಗಿ ಜಾರಿಯಾಗ್ತದೆ ಅಂತಕ್ಕಂಥದ್ದು ಒಂದು ಸ್ಪಷ್ಟ ಅಭಿಪ್ರಾಯ ಸರ್ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದಿಂದ.
ಹ್ಮ್. ಸರ್, ಈಗ ಮೂಲ ಆದಿವಾಸಿಗಳು ಅಂತ ಬಂದಾಗ ಅವರು ಅರಣ್ಯದ ನಿವಾಸಿಗಳಾದ್ರಿಂದ ಸರ್, ಅರಣ್ಯ ಸಮೀಪ ಇರುವಂಥ ಹಾಡಿಗಳು ಈ ರೀತಿಯ ಅರಣ್ಯ ಹಕ್ಕು ಅನ್ನ ಆಗಿರ್ಬೋದು ಅಥವಾ ಸಾಮುದಾಯಿಕ ಹಕ್ಕನ್ನ ವೈಯಕ್ತಿಕ ಹಕ್ಕನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಅನುಕೂಲವನ್ನು ಪಡ್ಕೊಂಡ್ರೆ ಸರ್, ಈಗ ಹೋಬಳಿ ಮಟ್ಟ ಅಥವಾ ಪಟ್ಟಣಕ್ಕೆ ಸಮೀಪ ಇರುವಂಥ ಹಾಡಿಗಳಿಗೆ ಈ ಅರಣ್ಯ ಹಕ್ಕು ಎಷ್ಟು ಅನುಕೂಲ ಆಗುತ್ತೆ ಸರ್ ಇದು?
ಅಲ್ಲ, ಖಂಡಿತ ಇದು ಅರಣ್ಯದಲ್ಲಿ ಎರಡು ರೀತಿಯಲ್ಲೇ ನಾವು ಕಾಣಬಹುದು ಸರ್. ಈಗ ಅರಣ್ಯದ ಅಂಚಿನ ಪ್ರದೇಶಗಳು ಮತ್ತು ಅರಣ್ಯದ ಒಳಗಡೆ ಇರತಕ್ಕಂಥ ಪ್ರದೇಶಗಳು ಎರಡು ರೀತಿಯಲ್ಲಿ ಇದೆ ಕಮ್ಯುನಿಟಿಗಳಿದ್ದಾರೆ. ಅಂದರೆ ನಮ್ಮ ಆದಿವಾಸಿ ಸಮುದಾಯಗಳು, ಬುಡಕಟ್ಟು ಸಮುದಾಯಗಳಿದೆ. ಅರಣ್ಯದಲ್ಲಿರ್ತಕ್ಕಂಥ ಸಮುದಾಯಗಳು ಒಂದು ಕಡೆ ರಿಹ್ಯಾಬಿಲಿಟೇಷನ್ ಅಂತ ಏನು ನಮ್ಮ ಪುನರ್ವಸತಿ ಕೇಳಿದರೆ ನಮ್ಮ ಪಾರಂಪರಿಕ ಒಕ್ಕಲಬಿಸಿರು ಜಾಗ ಕೊಡಿ ಅಂತ ಕೇಳ್ತಿದ್ದಾರೆ ಒಂದು ಕಡೆ.
ಹೌದು
ಈಗ ಏನು ಹುಲಿ ಯೋಜನೆಗಳಿರ್ತಕ್ಕಂಥದ್ದು ನಾಗರಹೊಳೆ ಈ ಪ್ರದೇಶದ ಕಾಡಿನ ಒಳಗಡೆ ಇರ್ತಕ್ಕಂಥ ಸಮುದಾಯಗಳೇನಿದ್ದಾರೆ ಅವ್ರಿಗೆ ಪ್ರತಿನಿತ್ಯ ಏನಂತಂದರೆ ಸಂಘರ್ಷಗಳ ಏರ್ಪಡ್ತಾ ಇದೆ ಅರಣ್ಯದ ಒಳಗಡೆ. ಅವರಿಗೆ ಅವರು ಪ್ರತಿನಿತ್ಯ ಅವ್ರ ಮೇಲೆ ಕೇಸ್ಗಳು ದಾಖಲಾಗಿರೋದ್ರ ಬಗ್ಗೆ ನಿದರ್ಶನ ನಮ್ಮ ನಾವು ಸರ್ವೆಗೆ ಹೋದಾಗ ನಮಗೆ ಹೇಳ್ತಾರೆ ಸರ್, ಅವ್ರ ಸಂಬಂಧಪಟ್ಟಂಗೆ ಈ ಥರ ಆಗ್ತಾ ಇದೆ, ನಮಗೊಂದು ಮನೆ ಕಟ್ಕೊಳ್ಳೋಕ್ಕೂ ಕೂಡ ತೊಂದರೆ ಆಗ್ತಿದೆ ಅಂತ. ಅದು ಅರಣ್ಯ ಇಲಾಖೆಯವರು ಅವ್ರದ್ದೇ ಆದಂಥ ಕಾನೂನುಗಳನ್ನ ಪಾಲನೆ ಮಾಡ್ತಾರೆ, ಸಮುದಾಯದವರು ಫಾರೆಸ್ಟ್ ರೈಟ್ ಆಕ್ಟ್ಗಳನ್ನ ಪ್ರತಿಪಾದನೆ ಮಾಡಕ್ಕೆ ಹೋಗ್ತಾರೆ. ಈ ಎರಡೂ ಕೂಡ ಒಂದು ಕೊಲಾಬ್ರೇಷನ್ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಅಲ್ಲಿ ಗಮನಿಸಿ ಸಮಸ್ಯೆಗಳನ್ನ ಬಗೆಹರಿಸಬೇಕಾದ ಸಂದರ್ಭಗಳು ಈಗ ಆಗಿದೆ. ಅರಣ್ಯದ ಅಂಚಿನ ಪ್ರದೇಶಗಳಲ್ಲಿ ಏನಿದೆ, ಈ ಫಾರೆಸ್ಟ್ ರೈಟ್ ಎರಡು ಸಾವಿರದ ಐದರ ಆಧಾರ ಏನು ನೀವು ಕೊಡ್ತೀರಿ ಅದ್ರ ಮೇಲೆ ಬುಡಕಟ್ಟು ಸಮುದಾಯಗಳಿಗೆ ಫಾರೆಸ್ಟ್ ರೈಟ್ ಆಕ್ಟ್ ಅಪ್ಲಿಕೇಬಲ್ ಆಗಿದೆ. ಅದೇ ರೀತಿ ಎಪ್ಪತ್ತೈದು ವರ್ಷದ ದಾಖಲಾತಿಗಳನ್ನ ಇತರೆ ಬುಡಕಟ್ಟೇತರರಿಗೂ ಕೂಡ ನೀವು ಕೊಡೋಕೆ ಅವಕಾಶಗಳಿರೋದ್ರಿಂದ ಇಲ್ಲಿ ಅರಣ್ಯದ ಅಂಚಿನ ಒಳಗಡೆ ಇರ್ತಕ್ಕಂಥ ಸಮುದಾಯಗಳು ಅನುಭವಿಸಿರ್ತಕ್ಕಂಥ ಸಮಸ್ಯೆಗಳೇ ಬೇರೆ, ಆ ಅರಣ್ಯದ ಒಳಗಡೆ ಇರ್ತಕ್ಕಂಥ ಸಮುದಾಯಗಳು ಅನುಭವಿಸಿರ್ತಕ್ಕಂಥ ಸಮಸ್ಯೆಗಳೇ ಭಿನ್ನವಾಗಿದೆ ಸರ್.
ಹಾಂ, ಹೌದು ಸರ್. ಸರ್, ಹಾಗಿದ್ರೆ ಈ ಪಿ ಎಂ ಜನಮನ್ ಯೋಜನೆ ಈ ಮೂಲ ಆದಿವಾಸಿಗಳಿಗೆ ಯಾವ ರೀತಿಯಾದಂಥ ಸೇವಾ ಸೌಲಭ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಅಥವಾ ಯಾವ ರೀತಿಯಾದಂಥ ಸೌಲಭ್ಯ ಪಡೆಯುವ ನಿಟ್ಟಿನಲ್ಲಿ ವಿಧಾನಗಳನ್ನು ಒಳಗೊಂಡಿದೆ ಸರ್?
ಸರ್, ಈ ಯೋಜನೆ ಬಹಳ ಮಹತ್ವಾಕಾಂಕ್ಷೆಯಿಂದ ಆರಂಭ ಆದಂಥ ಯೋಜನೆ ಇದು. ಈ ಯೋಜನೆ ಏನಂತಂದ್ರೆ ಇರು ಹಾಡಿಗೆ ಹೋಗಿ ಅವ್ರಿಗೆ ಅಗತ್ಯ ಎಲ್ಲಿ ದಾಖಲಾತಿ ಇಲ್ಲ ಅಲ್ಲೇ ಕ್ಯಾಂಪೇನ್ ಮಾಡಿ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಆಗಬೇಕಾಗಿದೆ.
ಹ್ಮ್
ಇಲ್ಲಿ ಎಷ್ಟು ಅಂದರೆ ಆ ಹಾಡಿಗೆ ಅಗತ್ಯವಾದ ಅಂಗನವಾಡಿ ಕೇಂದ್ರವನ್ನು ಮಾಡಿಕೊಡ್ತಕ್ಕಂಥದ್ದು, ಅಲ್ಲೇ ಒಂದು ಪುನರ್ವಸತಿ ಕೇಂದ್ರವನ್ನು ವಂದನ್ ಯೋಜನೆ ಮುಖಾಂತರ ಜಾರಿಗೆ ಮಾಡಿ ಅವ್ರಿಗಲ್ಲೇ ಅವಕಾಶಗಳು ಮಾಡಿಕೊಡ್ತಕ್ಕಂಥದ್ದು, ವಿದ್ಯುತ್ ಸಂಪರ್ಕವನ್ನು ಕಡೆ ಮಾಡಿಕೊಡ್ತಕ್ಕಂಥದ್ದು.
ಹ್ಮ್ ಹೌದು. ಹ್ಮ್
ಆ ಸಂದರ್ಭದಲ್ಲಿ ಈಗ ಏನು ಮೂರು ವರ್ಷ ಕಾಲ್ ಮಾಡಿದ್ರಲ್ಲ, ಈ ಸಂದರ್ಭದಲ್ಲಿ ಅವ್ರು ನೋಂದಣಿ ಆಗಿದ್ರೆ ಸಾಕು. ಈಗ ಆಲ್ರೆಡಿ ಅವ್ರ ಅಕೌಂಟ್ಗೆಲ್ಲ ಹನ್ನೆರಡು ಸಾವಿರ ರೂಪಾಯಿ ಅನುದಾನಗಳನ್ನ ಆಗ್ತಿದೆ.
ಹಾಂ
ಅವ್ರ ನೋಂದಣಿ ಆದರೆ ಅವ್ರಿಗೆ ಅಲ್ಲೇ ಮನೆ ಕಟ್ಟಿಸ್ಕೊಡ್ತಕ್ಕಂಥದ್ದು, ಮನೆ ಮಾಡಿಕೊಡ್ತಕ್ಕಂಥದ್ದು, ನಿವೇಶನ ಇಲ್ಲಾಂದ್ರೆ ನಿವೇಶನ ರೈತರಿಗೆ ನಿವೇಶನ ಕೊಡಿಸ್ತಕ್ಕಂಥದ್ದು.
ಹ್ಮ್
ಪ್ರಮುಖವಾಗಿ ಈ ರೀತಿಯ ಒಂದು ಈ ಹಿಂದೆ ನಾನು ತಿಳಿಸಿದಂಥ ಸುಮಾರು ಮೂವತ್ತಕ್ಕೂ ಹೆಚ್ಚು ಯೋಜನೆಗಳನ್ನು, ಸೌಲಭ್ಯಗಳನ್ನು ಸ್ಥಳೀಯ ಮಟ್ಟದಲ್ಲಿ ದೊರಕಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪಿ ಎಂ ಜನಮನ್ ಯೋಜನೆ ಅಂತಕ್ಕಂಥದ್ದು ಭಾಳ ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದನ್ನು ಈ ಮೂರು ವರ್ಷದ ಅವಧಿಯಲ್ಲಿ ಇರ್ತದೆ. ಈ ಯೋಜನೆ ಸರಿಯಾಗಿ ಪ್ರತಿ ಹಂತ ಹಂತದಲ್ಲೂ ಕೂಡ ಇದು ಜಾರಿಯಾದರೆ ಸಮುದಾಯಗಳು ಒಂದಿಷ್ಟು ಸದೃಢವಾಗಿ ಸಬಲರಾಗ್ತದೆ ಅಂತಕ್ಕಂಥದ್ದು ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಒಂದು ಅಪೇಕ್ಷೆ ಸರ್.
ಸರ್, ಈಗ ತಾವು ಹೇಳಿದ್ರಿ ಇದು ಈ ಯೋಜನೆ ಮೂರು ವರ್ಷಗಳ ಅವಧಿಗೆ ಮಾತ್ರ ಸೀಮಿತ ಆಗಿರುತ್ತೆ ಅಂತ ಸರ್. ಈ ಮೂರು ವರ್ಷದ ಅವಧಿಯೊಳಗಡೆ ಈ ಯೋಜನೆ ಸಮರ್ಪಕವಾಗಿ ಆದಿವಾಸಿಗಳಿಗೆ ಇದೊಂದು ಅನುಕೂಲ ಆಗುತ್ತೆ ಸರ್?
ನಾವು ಮುಂದಿನ ಮೂರು ವರ್ಷದ ಗುರಿ ಇಟ್ಕೊಂಡಿದ್ದೀವಿ ಸರ್. ನಾವು ಮುಂದಿನ ಮೂರು ವರ್ಷದೊಳಗೆ ನಾವು ಈ ಎಲ್ಲ ಯೋಜನೆಗಳನ್ನ ಆ ಕಮ್ಮಿ ಸಮುದಾಯಕ್ಕೆ ತಲುಪಿಸ್ತೀವಿ ಅಂತಕ್ಕಂಥದ್ದು ಯೋಜನೆ ಉದ್ದೇಶ ಕೂಡ ಅದೇ ಆಗಿದೆ, ಯೋಜನೆ ಆಶಯ ಕೂಡ ಹಾಗೆ ಆಗಿದೆ. ಈ ಯೋಜನೆಯನ್ನು ನಾವು ಆ ಸಮುದಾಯಗಳಿಗೆ ಎಷ್ಟು ಅಗತ್ಯ ಅನುಗುಣವಾಗಿ ನಮ್ಮ ಸಂಪೂರ್ಣವಾಗಿ ಜಾರಿಯಾಗ್ತದೆ ಅಂತಕ್ಕಂಥದ್ರ ಜೊತೆಗೆ ಹೆಚ್ಚಾಗಿ ಈ ರೀತಿ ಈ ಥರದ ಸಂಸ್ಥೆಗಳಿದೆಯಲ್ಲ, ಈ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಆಗಿರ್ಬೋದು, I T D P ಕೇಂದ್ರಗಳಾಗಿರ್ಬೋದು, ಉಳಿದಂಥ ಸ್ಥಳೀಯ ಮಟ್ಟದ ಕೇಂದ್ರಗಳೇನು ಮಾಡಬೇಕು, ಇವರು ಈ ಯೋಜನೆ ಬಗ್ಗೆ ಹೆಚ್ಚಿನ ಚರ್ಚೆಗೊಳಪಡಿಸಬೇಕು ಅಥವಾ ಸಮುದಾಯಕ್ಕೆ ಅರಿವು ಮೂಡಿಸ್ತಕ್ಕಂಥದ್ದು ಈ ಈ ಥರ Janadhwani ಕಾರ್ಯಕ್ರಮ ಮುಖಾಂತರ ಆಗಿರ್ಬೋದು ಅಥವಾ ಪತ್ರಿಕೆಗಳ ಮುಖಾಂತರ ಆಗಿರ್ಬೋದು, ಸ್ಥಳೀಯದಲ್ಲಿ ಸಾರು ಯಾರು ಸಾರೋದು ಇದ್ದರೆ ಅವ್ರ ಮುಖಾಂತರ ಆಗಿರ್ಬೋದು, ಏನೆಲ್ಲ ಮಾಧ್ಯಮಗಳಿಗೆ ಅಲ್ಲಿ ಸ್ಥಳೀಯದಲ್ಲಿ ಅವೈಲಬಿಲಿಟಿ ಇದೆಯೋ ಆ ಮಾಧ್ಯಮಗಳನ್ನ ಬಳಸ್ಕೊಂಡು ಈ ಯೋಜನೆಯನ್ನು ಮೊದಲು ತಿಳಿಸ್ತಕ್ಕಂಥದ್ದು. ಯೋಜನೆಗಳಲ್ಲಿ ಏನೆಲ್ಲ ಸಮಸ್ಯೆಗಳು ಕಂಡು ಬಂತ ಅಥವಾ ಆ ಯೋಜನೆಗಳು ಪಡೆಯಲು ಅವ್ರಿಗೆ ಅಗತ್ಯ ಏನಾಗಿದೆ ಅಂತಕ್ಕಂಥದ್ದನ್ನ ಗುರುತಿಸ್ತಕ್ಕಂಥದ್ದು, ಒಂದು ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಅಲ್ಲೊಂದು ಕ್ಯಾಂಪೇನ್ ಮಾಡ್ತಕ್ಕಂಥದ್ದು, ಅಥವಾ ಇನ್ಯಾವುದೇ ರೀತಿ ಇನ್ಕಮ್ ಸರ್ಟಿಫಿಕೇಟು ಈ ಥರ ಜಾತಿ ಪ್ರಮಾಣ ಪತ್ರದ ಇನ್ಯಾವುದೋ ರೀತಿ ಸಮಸ್ಯೆ ಆಯಿತು ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರತಕ್ಕಂಥದ್ದು. ಈ ಎಲ್ಲವನ್ನೂ ಮಾಡಿದ್ರೆ ಎಲ್ಲವನ್ನು ಮಾಡಿದ್ರೆ ಯೋಜನೆ ಏನು ಆಶಯಗಳಿಟ್ಕೊಂಡಿದ್ದೋ ಅದು ಎಲ್ಲರ ಜವಾಬ್ದಾರಿ ಇದೆ. ಇದು ಸಮುದಾಯ ಕೇವಲ ಅಧಿಕಾರಿಗಳದ್ದು ಒಂದೇ ಜವಾಬ್ದಾರಿ ಅಲ್ಲ, ಇದು ಸಮುದಾಯದ ಜವಾಬ್ದಾರಿನೂ ಇದೆ. ಸಮುದಾಯ ಕೂಡ ಈ ಥರ ಯೋಜನೆಗಳನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿ ಅವ್ರ ಹತ್ರ ಈ ಥರ ಸೌಲಭ್ಯನ ಪಡ್ಕೋಬೇಕು ಅಂತಕ್ಕಂಥದ್ದು ಆಶಿಸ್ತೀವಿ ಸರ್.
ಸರ್, ಹಾಗಿದ್ರೆ ತಮ್ಮ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ಈ ಪಿ ಎಂ ಜನಮನ್ ಯೋಜನೆಯ ಭಾಗವಾಗಿ ಯಾವ ರೀತಿಯಾದಂಥ ಅಧ್ಯಯನ ಕಾರ್ಯಗಳನ್ನ ನಡೆಸ್ತಾ ಇದೆ ಸರ್?
ಸರ್, ಈ ಯೋಜನೆ ಜಾರಿ ಆರಂಭ ಆಗೋ ದಿನದಿಂದನೂ ಕೂಡ ನಾವು ಪ್ರತಿ ಹಳ್ಳಹಳ್ಳಿಗೆ ನಮ್ಮ ಈ ಹಿಂದೆ ನಾವೇನು ಸರ್ವೆ ಜೊತೆ ಜೊತೆಗೆ ಈ ಹಳ್ಳಹಳ್ಳಿಗೂ ಕೂಡ ನಾವು ಪ್ರತಿ ಹಾಡಾಡಿಗೂ ಕೂಡ ಪೋಡಿ ಪೋಡಿಗೂ ಕೂಡ ನಮ್ಮ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಮಾಹಿತಿ ಸಂಗ್ರಹಕರನ್ನ ಕಳಿಸ್ತಾ ಇದ್ದೀವಿ.
ಹ್ಮ್
ಮೊದಲನೇದಾಗಿ ಮಾಡ್ತಕ್ಕಂಥದ್ದು ಸರ್ವೆ ದಾಖಲಾತೀಕರಣ ಮಾಡಿಕೊಳ್ಳೋಕ್ಕಿಂತ ಮೊದಲು ಮಾಡ್ತಕ್ಕಂಥದ್ದೇ ಪಿ ಎಂ ಜನಮನ್ ಯೋಜನೆ ಹೀಗಿದೆ, ಇದನ್ನು ಸರಿ ಸದುಪಯೋಗ ಪಡಿಸ್ಕೊಳ್ಳಿ, ಈ ಥರದ ಅಗತ್ಯ ದಾಖಲಾತಿಗಳು ಎಲ್ಲಿಲ್ಲ ಅಂತ ಗುರುತಿಸ್ತೀವಿ ಸರ್, ನಾವೇ ಗುರುತಿಸ್ತೀವಿ. ಈ ಥರ ಒಂದು ನೂರು ಮನೆಗಲ್ಲ ಯಾವುದೇ ರೀತಿ ಆಧಾರ್ ಕಾರ್ಡ್ ಇಲ್ವಾ ಅಥವಾ ರೇಷನ್ ಕಾರ್ಡ್ ಇಲ್ವಾ ಅಥವಾ ಇನ್ನೊಂದು ಯಾವುದೋ ವೋಟ್ ಕಾರ್ಡ್ ಇಲ್ಲ ಅಂದರೆ ಅವ್ರನ್ನ ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿ ಕ್ಯಾಂಪೇನ್ ಮಾಡಿಸ್ತೀವಿ.
ಹಾಂ
ಆ ಥರದ ಕೆಲಸಗಳು ಮಾಡ್ತೀವಿ. ಮತ್ತು ಆ ಕ್ಯಾಂಪೇನ್ ಇಲ್ಲಿ ಈ ನಡೀತಿ ಅಂದರೆ ಪಕ್ಕ ಪಕ್ಕದ ಹಳ್ಳಿಗಳಿರ್ತಾವಲ್ಲ, ಅಲ್ಲಿ ಇಲ್ಲಿ ಹಳ್ಳಿಗಳನ್ನ ಅವ್ರನ್ನೂ ಕೂಡ ಇಲ್ಲೇ ಕರ್ಕೊಂಬರ್ತೀವಿ. ಆ ಭಾಷೆಗಳ ಅರ್ಥ ಆಗಲ್ಲ ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಮುದಾಯದವರೇ ಇರೋದ್ರಿಂದ ಅವ್ರಿಗೆ ಅವ್ರದ್ದೇ ಆದ ಭಾಷೆಯಲ್ಲಿ ಮಾಡಿ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದು ಅವ್ರ ಅಗತ್ಯ ದಾಖಲಾತಿಗಳನ್ನ ಒದಗಿಸ್ಕೊಡ್ತಕ್ಕಂಥ, ನಿವೇಶನಗಳನ್ನ ಕೊಡಿಸ್ತಕ್ಕಂಥದ್ದು, ಮತ್ತು ಶಾಲೆ ಮತ್ತು ಅಂಗನವಾಡಿಗಳನ್ನ ಮಾಡ್ಕೊಡ್ತಕ್ಕಂಥದ್ದು, ಮತ್ತು ಪೌಷ್ಟಿಕ ಆಹಾರಗಳ ಬಗ್ಗೆ ಏನೆಲ್ಲ ಆಗ್ತಿದೆ ಇಲ್ಲ ಅಂತಕ್ಕಂಥದ್ದನ್ನು ನೀಡ್ತಾ ಬರ್ತಾ ಇದೀವಿ ಸರ್. ಪಿ ಎಂ ಜನಮನ್ ಯೋಜನೆ ಉದ್ದೇಶಗಳೇನಿದೆಯಾ ಆ ಯೋಜನೆನ ಸಮುದಾಯಕ್ಕೆ ಸಮುದಾಯದವರೇ ಆಗಿ ತಲುಪಿಸುವಂಥ ಕೆಲಸ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ವತಿಯಿಂದ ನಡೀತಿದೆ ಸರ್.
ಹ್ಮ್ ಸರಿ ರೀತಿಯ ಮಾಹಿತಿ ಕಲೆ ಹಾಕೋ ನಿಟ್ಟಿನಲ್ಲಾಗಿರ್ಬೋದು, ಅವರ ಸಮಸ್ಯೆಗಳನ್ನು ಒಂದು ಪಟ್ಟಿ ಮಾಡೋ ನಿಟ್ಟಿನಲ್ಲಾಗಿರ್ಬೋದು, ಆ ತಮ್ಮ ಅಧ್ಯಯನದ ಕೇಂದ್ರದಿಂದ ಸಿಬ್ಬಂದಿಗಳು ಹೋದಂಥ ಸಂದರ್ಭದಲ್ಲಿ ಆ ಆದಿವಾಸಿಗಳ ಸಹಕಾರ ಹೇಗೆ ಸಿಗ್ತಾ ಇದೆ ಸರ್?
ಸರ್, ಆರಂಭದಲ್ಲಿ ಈಗ ನಾವು ತುಂಬ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ.
ಹ್ಮ್
ಸಮುದಾಯದವ್ರು ಏನಂತಂದರೆ ನೋಡಿ ನೋಡಿ ಸಾಕಾಗ್ಬಿಟ್ಟಿದ್ದಾರೆ, ಅವರು ಕೇಳಿ ಕೇಳಿ ಸಾಕಾಗಿ ಹೋಗಿದ್ದಾರೆ.
ಹೌದು, ಖಂಡಿತ ಸರ್.
ಅವ್ರು ನಮ್ಗೆ ಹೋದಾಗ ನಮಗೂ ಅದನ್ನೇ ಹೇಳ್ತಾರೆ, ನೀವು ಬಂದು ಏನು ಉದ್ಧಾರ ಮಾಡ್ತೀರಾ ಅಂತಲೂ ಕೇಳ್ತಿದ್ದಾರೆ.
ಹ್ಮ್
ಅದು ಒಂದು ಕಡೆ ಎಲ್ಲೋ ನಮ್ಮ ಲೋಪವೂ ಕೂಡ ಇರ್ಬೋದು. ಪದೇ ಪದೇ ಸಮುದಾಯಕ್ಕೆ ನಮಗೆ ಅಗತ್ಯ ಇದ್ದಾಗ ಸಮುದಾಯದ ಹತ್ರಕ್ಕೆ ಹೋಗ್ತೀವಿ, ನಮಗೇನೋ ಮಾಹಿತಿ ಬೇಕಾದಾಗ ಸಮುದಾಯದವರಿಂದ ತಗೊಂಬರ್ತೀವಿ. ನಮ್ಮ ಅನುಕೂಲಕ್ಕೆ ತಕ್ಕಾಗೆ ಸಮುದಾಯಕ್ಕೆ ಕೇಳ್ಕೊಂಡು ಅವ್ರ ಹತ್ರ ಪಡ್ಕೊಳ್ತ ವಿಷಯಗಳು ಪಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಸಮುದಾಯದವರು ತುಂಬ ರೋಸ್ ಹೋಗಿದ್ದಾರೆ ಈ ವಿಚಾರದಲ್ಲಿ. ನಮ್ಮನ್ನು ಕೂಡ ಕೆಲವೊಂದು ಸಾರಿ ನಿಲ್ಲಿಸಿ ಪ್ರಶ್ನೆ ಮಾಡ್ತಾರೆ, ಏನು ಮಾಡ್ತಿದ್ದೀರಿ ನೀವು, ಮಾಹಿತಿ ತಗೊಂಡೋಗಿ ಏನು ಮಾಡ್ತೀರಿ, ನೀವು ಬರೀ ತಗೊಂಡೋಗೋದೇ ಆಯಿತು, ನಮ್ಮನ್ನೇನು ಉದ್ಧಾರ ಮಾಡಿಲ್ಲ ಅಂತ ಪ್ರಶ್ನೆಗಳು ಕೂಡ ಆಗ್ತಾ ಇದೆ. ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿಸ್ತಾ ಇದ್ದೀವಿ. ಅದಕ್ಕಾಗಿ ಏನು ಮಾಡಿದ್ದೀವಿ ಸರಿ, ನಿಮ್ಮ ಊರನ್ನೇ ನಿಮ್ಮ ಸಮುದಾಯದನ್ನೇ ಒಬ್ಬ ನಿಲ್ಲಿಸಿದ್ದೀವಿ ಅಲ್ಲಿ. ಆವಾಗ ಏನಂದರೆ ಅವ್ರ ಕೈಗೆ ಸಿಗ್ತಾರೆ ಅವರು. ನೀವು ಮೊನ್ನೆ ನಮಗೆ ಈ ರೀತಿ ಸಮಸ್ಯೆಗಳಿದೆ, ನಾವು ಸಮಸ್ಯೆಗಳನ್ನ ನಿಮ್ಮ ಮುಂದೆ ಇಟ್ವಿ, ಏನು ಮಾಡಿದ್ರಿ, ಈ ಸಮಸ್ಯೆಗಳಿಗೆ ಉತ್ತರ ಏನು ಕಂಡುಕೊಡ್ತೀರಿ ಅಂತಕ್ಕಂಥದ್ದನ್ನ ಈಗ ಅವ್ರನ್ನೇ ನಿಲ್ಲಿಸಿರೋದ್ರಿಂದ ನಾವೇ ನಮ್ಮ ಸಮುದಾಯದವರಿಗೆ ನಾವೇ ಅಂದ್ರೆ ರೆಸ್ಪಾನ್ಸಿಬಲ್ ಆಗ್ತೀವಿ, ನಾವು ಜವಾಬ್ದಾರರಾಗ್ತೀವಿ. ಅವ್ರಿಗೆ ಏನು ಬೇಕು ಏನು ಬೇಡ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ನಮಗೂ ಕೂಡ ಸಮುದಾಯದಲ್ಲಿ ತುಂಬ ಬೇಸರ ಉಂಟಾಗ್ಬಿಟ್ಟೈತೆ ಅವ್ರಿಗೂ. ಪದೇ ಪದೇ ಹೋಗೋದು, ಸರ್ವೆ ಮಾಡೋದು, ದಾಖಲೀಕರಣ ಮಾಡೋದು, ಅದ್ರ ಉಪಯೋಗ ಏನಾಗ್ತಿಲ್ಲ ಅಂತಕ್ಕಂಥದ್ದು ಅವ್ರಿಗೊಂದು ಬೇಸರ ಇದೆ. ಆ ಎಲ್ಲವನ್ನೂ ಕೂಡ ಪ್ರಸ್ತುತ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಏನು ಮಾಡ್ತಿದೆ, ಅದನ್ನು ಅವ್ರಿಗೆ ತಿಳಿ ಹೇಳಿ ಅವರ ಯೋಜನೆಗಳನ್ನು ಅವ್ರು ಏನು ಮಾಹಿತಿ ಕೊಡ್ತಾರೆ ಅದನ್ನು ದಾಖಲೀಕರಣ ಮಾಡಿಕೊಂಡು ಆದಷ್ಟು ಅಲ್ಲೇ ಬಗೆಹರಿಸುವಂಥ ಸಂಬಂಧಪಟ್ಟ ಅಧಿಕಾರಿಗಳ ಮತ್ತು ಒಂದು ಬಗೆಹರಿಸ್ತಕ್ಕಂಥ ಕೆಲಸ. ಅದಾದಮೇಲೆ ಅದನ್ನು ದಾಖಲೀಕರಣ ಮಾಡಿಕೊಂಡು ಅದು ಮೇಲ್ಮಟ್ಟದಿದ್ದರೆ ನಮ್ಮ ಮೇಲ್ಮಟ್ಟಕ್ಕೆ ಅದನ್ನು ರವಾನೆ ಮಾಡತಕ್ಕಂಥ ಕೆಲಸ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರ ಮಾಡ್ತಾ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಬಹಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ಈ ಪಿ ಎಂ ಜನಮನ್ ಯೋಜನೆ ಕುರಿತು, ಅದರ ಜಾರಿಯಿಂದ ಆಗುವಂಥ ಅನುಕೂಲಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆಯದಾಗಿ ಈ ಯೋಜನೆಯ ಕುರಿತು ತಾಲೂಕಿನ ಆದಿವಾಸಿಗಳಿಗೆ ತಾವೇನು ಸಲಹೆ ಅಥವಾ ಸಂದೇಶವನ್ನು ನೀಡೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾನೆಲ್ಲ ನಮ್ಮ ಮೂಲ ಆದಿವಾಸಿ ಸಮುದಾಯವ್ರಿಗೆ ಹೇಳ್ತಕ್ಕಂಥದ್ದು, ಇದೊಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಇದು ಎಲ್ಲರಿಗೂ ಶಾಶ್ವತ ಮನೆಯನ್ನು ಕಟ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಬಯಸ್ತಾ ಇದೆ. ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯೋ ನೀರು ಕೊಡಬೇಕು ಅಂತನ ಆಶಯ ಇದರಲ್ಲಿದೆ. ಅದಕ್ಕಾಗಿ ಸರ್ಕಾರ ಯೋಜನೆಗಳನ್ನು ರೂಪಿಸಿ, ಅದಕ್ಕಾಗಿ ಭಾರತ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನು ನಿಗದಿ ಮಾಡಿದೆ. ನೀವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಿ, ನಿಮ್ಮ ಸಮಸ್ಯೆಗಳೇನಿದ್ರು ಅವ್ರ ಹತ್ರ ನೋಂದಣಿ ಮಾಡ್ಕೊಳ್ಳಿ, ಅವ್ರ ಗಮನಕ್ಕೆ ತಂದು ನಿಮ್ಮ ಮನೆ ಮನೆಗೂ ವಿದ್ಯುತ್ ಕೊಡ್ತಕ್ಕಂಥದ್ದು, ಶಿಕ್ಷಣಕ್ಕೆ ಮತ್ತು ಕೌಶಲ್ಯಾಭಿವೃದ್ಧಿ, ಆರೋಗ್ಯ, ಪೋಷಣೆ, ಮತ್ತು ಏನಾದರೆ ನಿಮ್ಮ ಮನೆಗೂ ಕೂಡ ನಿಮ್ಮ ಊರಿಗೂ ಕೂಡ ಒಂದು ದೂರವಾಣಿ ಸಂಪರ್ಕ ಬರಬೇಕು, ಮೊಬೈಲ್ ಟವರ್ಗಳು ಹಾಕಬೇಕು ಅಂತಕ್ಕಂಥದ್ದು, ನಿಮ್ಗೆ ಉಚಿತ ಪಡಿತರ ಚೀಟಿ ಇಲ್ಲದೆ ಇರ್ತಕ್ಕಂಥ ಎಲ್ ಪಿ ಜಿ, ಆಯುಷ್ಮಾನ್, ಗರ್ಭಿಣಿಯರ ಆರ್ಥಿಕ ನೆರವು, ಮತ್ತು ಸಿಕ್ಕಲ್ ಸೆಲ್ ಅನಿಮಿಯಾ ಸಂಬಂಧಪಟ್ಟಂಗೆ ನಿಮಗೆ ಪೌಷ್ಟಿಕಾಂಶ ಒದಗಿಸ್ಕೊಡ್ತಕ್ಕಂಥದ್ದು, ಮಧ್ಯಾಹ್ನದ ಬಿಸಿಯೂಟ ಪಿ ಎಂ ಪೋಷಣ್ ಮೂಲಕ ಶಾಲಾ ಮಕ್ಕಳಿಗೆ ಬಿಸಿಯೂಟ ಕೊಡ್ತಕ್ಕಂಥ ಹತ್ತಾರು ಯೋಜನೆಗಳಿದೆ. ಈ ಯೋಜನೆ ಬಗ್ಗೆ ತಾವು ಒಂದಿಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ನಾವು ಕೂಡ ಈ ರೀತಿ Janadhwani ಈ ಥರದ ಮಾಧ್ಯಮಗಳ ಮೂಲಕ ಕೂಡ ನಿರಂತರ ತಿಳಿಸೋ ಕೆಲಸ ಮಾಡ್ತಾ ಇದ್ದೀವಿ. ಈ ಯೋಜನೆ ತುಂಬ ಒಂದು ಈ ಮೂರು ವರ್ಷದ ಅವಧಿಯಲ್ಲಿ ನಿಮ್ಮ ಎಲ್ಲರನ್ನೂ ಕೂಡ ಒಂದು ಸದೃಢವಾಗಿ ಕಟ್ತಕ್ಕಂಥ ಆಶಯ ಈ ಯೋಜನೆದಾಗಿದೆ ಮತ್ತು ಸರ್ಕಾರದ್ದು ಕೂಡ ಆಗಿದ್ದರಿಂದ ಇದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಸಂಬಂಧಪಟ್ಟ ನಿಮ್ಮ ಸಮಸ್ಯೆಗಳೇನಾಯಿತು ಅಂದರೆ ಹತ್ತಿರದ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಅಥವಾ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರದ ಮಾಹಿತಿ ಸಂಗ್ರಹಕರು ನಿಮ್ಮ ನಿಮ್ಮ ಹಾಡಿಗಳಿಗೆ ಬರ್ತಿದ್ದಾರೆ, ದಯಮಾಡಿ ಅವ್ರನ್ನ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನು ಹೇಳಿ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಈ ಯೋಜನೆಯಿಂದ ಸದುಪಯೋಗ ಪಡಿಸ್ಕೊಳ್ಳೋಣ. ಸರ್ಕಾರ ಈ ಥರದ ಯೋಜನೆಗಳನ್ನ ಪದೇ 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 ತರಬೇಕು ಅಂದರೆ ಅದರಿಂದ ಉಪಯೋಗ ಕೂಡ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇರೋದ್ರಿಂದ ದಯಮಾಡಿ ಇಂಥ ಯೋಜನೆಗಳನ್ನು ಮುಂದುವರಿಲಿ, ಈ ಯೋಜನೆಗಳನ್ನ ಬಳಸ್ಕೊಳ್ಳಿ, ಸಮುದಾಯಕ್ಕೆ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದು.
ಆಗಬೇಕು.
ಅದರದ್ದು ಏನೇ ಸಮಸ್ಯೆಗಳಿತ್ತು, ನಿಮ್ಗೇನಾರ ಕ್ಲಾರಿಫಿಕೇಶನ್ ಇತ್ತು, ಪ್ರಶ್ನೆಗಳಿತ್ತು ಅಂದರೆ ನಿಮ್ಮ ಹಾಡಿಗಳಿಗೆ ಬಂದಿರೋ ಮಾಹಿತಿ ಸಂಗ್ರಹಕರನ್ನ ಕೇಳಿ ಅಥವಾ ಮೂಲ ಆದಿವಾಸಿ ಅಧ್ಯಯನ ಕೇಂದ್ರವನ್ನು ಸಂಪರ್ಕಿಸಿ ಅಂತ ಹೇಳ್ತೀನಿ ಸರ್.
ಸರ್, ಎಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪಿ ಎಂ ಜನಮನ್ ಯೋಜನೆಯ ಚಾಲನೆ ಬಂದಿರುವಂಥ ನಿಟ್ಟಿನಲ್ಲಿ ಈ ಯೋಜನೆಯ ಹಿನ್ನೆಲೆ ಆಗಿರ್ಬೋದು, ಇದರ ಗುರಿ ಉದ್ದೇಶಗಳಾಗಿರ್ಬೋದು, ಈ ಯೋಜನೆ ದುರ್ಬಲ ಬುಡಕಟ್ಟುಗಳ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಯಾವ ರೀತಿಯೆಲ್ಲ ಸುಧಾರಿಸೋ ನಿಟ್ಟಿನಲ್ಲಿ ಈ ಒಂದು ಗುರಿ ಯೋಜನೆಗಳನ್ನ ಹಾಕೊಂಡಿದೆ, ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನ ಆಡಿಯ ಗಿರಿಜನರಿಗೆ ಒದಗಿಸೋ ನಿಟ್ಟಿನಲ್ಲಿ ಕುಟುಂಬಗಳಿಗೆ ವಸತಿಯಾಗಿರ್ಬೋದು, ಶುದ್ಧ ಕುಡಿಯೋ ನೀರಾಗಿರ್ಬೋದು, ಈ ರೀತಿಯ ಮೂಲ ಸೌಕರ್ಯಗಳನ್ನ ಒದಗಿಸೋ ನಿಟ್ಟಿನಲ್ಲಿ ಯಾವ ರೀತಿ ತನ್ನ ಯೋಜನೆಯನ್ನು ಹಾಕೊಂಡಿದೆ ಅನ್ನೋದು ಕುರಿತು, ಈ ಯೋಜನೆ ಸರಿಯಾದ ರೀತಿಯಲ್ಲಿ ಆದಿವಾಸಿಗಳು ತಲುಪುವ ನಿಟ್ಟಿನಲ್ಲಿ ಆದಿವಾಸಿಗಳ ಸಹಕಾರ ಎಷ್ಟು ಮುಖ್ಯ ಆಗಿದೆ ಅನ್ನೋದ್ರ ಕುರಿತು ಹಲವಾರು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಈ ಪಿ ಎಂ ಜನಮನ್ ಯೋಜನೆಯ ಭಾಗವಾಗಿ ತಮ್ಮ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರ ಯಾವ ರೀತಿ ತನ್ನ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದು ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್ ಧನ್ಯವಾದಗಳು ಸರ್, ನಮಗೆ ಇದೊಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ Janadhwani ಗೆ ಹಾಗೂ ನನ್ನ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಹಿಂದೆ ಇದ್ದಂಥ ಮಂಜುನಾಥ ಪ್ರಸಾದ್ ಸರ್ ಅವರಿಗೆ, ಅದೇ ರೀತಿ ಪ್ರಸ್ತುತ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಮೇಜರ್ ಮಣಿವಣ್ಣನ್ ಸಾಹೇಬರಿಗೆ, ನಮ್ಮ ಸಚಿವರಾದಂತಹ ಬಿ ನಾಗೇಂದ್ರ ಸರ್ ಅವರಿಗೆ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಸಂಸ್ಥೆಯ ನಿರ್ದೇಶಕರಾದ ಶ್ರೀನಿವಾಸ್, ಉಪನಿರ್ದೇಶಕರಾದಂತಹ ಪ್ರಭಾ ಅವರಿಗೆ, ಬಿಂದಿ ಅವರಿಗೆ ಎಲ್ಲರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದ. ಮತ್ತು ಬಹಳ ಪ್ರಮುಖವಾಗಿ ನಮ್ಮ ಸಂಶೋಧನಾ ಸಂಸ್ಥೆಯ ಅಧ್ಯಯನ ಕೇಂದ್ರದ ಉದ್ದೇಶನ ತಮ್ಮ ಎಲ್ಲರೂ ನಿಮ್ಮ ವಾಹಿನಿ ಮುಖಾಂತರ ಜನರಿಗೆ ತಲುಪಿಸಲು ಸಹಾಯ ಮಾಡಿದಂಥ Janadhwani ಸಮುದಾಯ ರೇಡಿಯೋ ಕೇಂದ್ರಕ್ಕೆ ನಾನು ಪ್ರೀತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಆದಿವಾಸಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಧನ್ಯವಾದಗಳು ಸರ್. ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಪಿ ಎಂ ಜನಮನ್ ಯೋಜನೆಯ ಕುರಿತು ಮೈಸೂರಿನ ಮೂಲ ಆದಿವಾಸಿಗಳ ಅಧ್ಯಯನ ಕೇಂದ್ರದ ಸಂಶೋಧನಾಧಿಕಾರಿಗಳಾದ ಶ್ರೀಯುತ krishnamurthy ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.